ಯಾಕ್ರ ಈ ಗೌಡ್ರಿ ಸಗಣಿ ಇಡಿಸ್ತೀನಿ ಅಂದಿದ್ದೇನೆ ನಮ್ಮ ಮಾಸ್ತರಿಗೆ. ಸಾಕ್ ಸಗೈತಿ ಸಗಣಿ ಇಡ್ಸೋದ್ರಾಗ. ಇರ್ಲಿ ಇರ್ಲಿ, ಒಂದ್ ವೇಳೆ ಆದ್ಮೇಲೆ ಆಗ್ಲಿ. ಮತ್ತ ಗೌಡ್ರ ಅದಾರಪ್ಪ?
ಗೌಡ್ರ ಅದಾರ.
ಎಲ್ಲಿ ಇಲ್ಲಿ ಅದಾರ?
ಹಾ, ಹೊರಗೆ ಕೂತಂದ್ರ.
ನಾ ಏನ್ ರೈತನ?
ಹಾ, ಗೌಡ್ರ ಅಂದ್ಮೇಲೆ ನಾಯಿ ಇದ್ದ ಇರ್ತಾರ.
ಗಂಡ ಐತೆ, ಹೆಣ್ಣು ಐತೆ?
ಗೌಡ್ರ ಅಂದ್ಮೇಲೆ ಅಣ್ಣ ಇರಂಗಿಲ್ರಿ.
ಗಂಡ ಅಷ್ಟೇ.
ಗಣ್ಣ ಎಷ್ಟೈತಿ.
ಆಯ್ತು, ನಾವು ಹೋಗ್ತೀವಿ. ನಮಸ್ಕಾರ ರೀ ಗೌಡ್ರ. ಕೂಡ್ರಿ ಕೂಡ್ರಿ ಗೌಡ್ರ, ಬರ್ರಿ. ಆರಾಮದಿರಿ ಗೌಡ್ರ?
ಏನ್ ಸಮಾಚಾರ?
ಏನ್ ಹಂಗ ಬಂದಿದ್ದೇನೆ ಗೌಡ್ರ, ಒಂದು ದೊಡ್ಡ ಸಮಸ್ಯೆ ಆಗ್ಬಿಟ್ಟದ ನೋಡ್ರಿ. ಹೆಂಗಾರ ಮಾಡಿ ನೀವ ಪಾರ್ ಮಾಡಿ ಪುಣ್ಯ ಕಟ್ಕೋಬೇಕ್ರಿ ಗೌಡ್ರ.
ಅಂತದೇ ದೊಡ್ಡ ಸಮಸ್ಯೆ ರೀ ಕುಲ್ಕರ್ಣ್ಯರ?
ನೀವು ನಮ್ ಗುಂಡಪ್ಪ ಮಾಸ್ತರ್ಗೆ ಒಂದಿಟ್ಟು ಸಗಣಿ ಇಡ್ರಿ.
ಯಾಕ್ರಿ ಹಿಂಗ್ಯಾಕ್ ಮಾತಾಡ್ತೀರಿ? ಏನಾಗೈತಿ ಸಮಸ್ಯೆ? ಏನಾಗೈತಿ ಹೇಳ್ರಿ, ಅದರ ಮುಂದ್ ಸರಿ ಮಾಡೋದಂತ.
ಹೇಳೋದು ಕೇಳೋದು ಏನೈತ್ರಿ ಗೌಡ್ರ, ಇಡೀ ಊರ್ ಮಂದಿ ಇಟ್ಟಾರ, ನೀವೊಂದ್ ಇಟ್ಟಿಟ್ಟು ಪುಣ್ಯ ಕಟ್ಕೋರಿ ಗೌಡ್ರ.
ನೀವ್ ಹೇಳೋದ್ ಅರ್ಥ ಆಗ್ತಾ ಇಲ್ಲ, ಬಿಡಿಸಿ ಹೇಳ್ರಿ.
ಹೇಳೋದು ಕೇಳೋದು ಏನೈತ್ರಿ, ಮ್ಯಾಗಿನ ಓಣಿಗಿನ ಮಂದಿನೂ ಇಟ್ಟಾರೆ, ಕೆಳಗಿನ ಓಣ್ಯಾಗ ಮಂದಿನೂ ಇಟ್ಟಾರೆ. ಈಗ ನೀವೊಂದಿಷ್ಟು ಸಗಣಿ ಇಟ್ಬಿಟ್ರ ಬಾಳ ಚಲೋ ಆಕತ್ ನೋಡ್ರಿ ಗೌಡ್ರ.
ಏನ್ ಮಾತಾಡಕತ್ರಿ ಕುಲ್ಕರ್ಣ್ಯರ? ಮಾಸ್ತರ್ಗೆ ಸಗಣಿ ಇಡಂಗಿಲ್ಲ.
ಹಂಗ ಅನ್ಬೇಡ್ರಿ ಗೌಡ್ರ, ಇಡೀ ಊರಾಗ ಮಂದಿ ಎಲ್ಲಾ ಇಟ್ಟೈತಿ, ನೀವೊಂದ್ ಸ್ವಲ್ಪ ಇಟ್ಟು ಪುಣ್ಯ ಕಟ್ಕೊಡ್ರಿ. ನಿಮ್ ಕೈ ಮುಗಿತೀನಿ ಅಪ್ಪ. ಆ ಸಗಣಿ ಇಡಿಸೋ ಜವಾಬ್ದಾರಿ ನನಗ ಬಿದ್ದೈತ್ರಿ.
ಕುಲ್ಕರ್ಣ್ಯರ, ತಲೆಗಿಲಿ ಕೆಟ್ಟಿತೇನ್ರಿ? ಅವ್ರನ್ನ ಕರ್ಸಿ ಗುರುಗಳವ್ರ.
ನೀವು ಅವ್ರ ಶಿಷ್ಯಂದ್ರ ಅದಿರಿ, ಊರ್ ತುಂಬಾ ಎಲ್ಲಾರು ಅವ್ರ ಶಿಷ್ಯಂದ್ರ ಅದಾರಿ. ಎಲ್ಲಾ ಶಿಷ್ಯಂದ್ರ ಒಂದ್ ಇಟ್ಟು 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 ಬಿಟ್ರ ಅನುಕೂಲ ಆಕತ್ರಿ. ಮಸ್ತರ್ ಅದನ್ನ ಹೇಳ್ಯಾರ್ರಿ, ಇಡೀ ಊರ್ ತುಂಬಾ ನನ್ ಶಿಷ್ಯಂದ್ರ ಅದ್ರ ಎಲ್ಲಾರು ಇಟ್ರಿ ಏಟಾದ ಸಗಣಿ ಅಂದಾರ್ರಿ ಗೌಡ್ರ.
ನೀವೇನ್ ಹೇಳಾಕತ್ತೀರಿ ಕರೆಕ್ಟ್ ಆಗಿ ಹೇಳ್ರಿ, ಇಲ್ಲ ಬರ್ಕತ್ ತಗೊಳ್ಳೆ.
ಯಪ್ಪ, ತಪ್ಪು ತಿಳ್ಕೊಬೇಡ್ರಿ ಗೌಡ್ರ, ನೀವೇನ್ ಮನ್ಸಿಗೆ ಬೇಜಾರ್ ಮಾಡ್ಕೋಬೇಡ್ರಿ. ಅದ್ ಏನಾಗಿತ್ತಂದ್ರ, ಮೊನ್ನೆ ಬೆಂಗಳೂರಿಂದ ರೀ ಅವರು ಗ್ಯಾಸ್ ದವ್ರು ಬಂದಿದ್ದಾರೆ, ಗೋಬರ್ ಗ್ಯಾಸ್ ಮಾರಕ್ ಅಂತ ಹೇಳಿ. ಅದಕ್ಕ ನಮ್ಮ ಮಾಸ್ತರ್ನ ಅಧ್ಯಕ್ಷ ಮಾಡಿದ್ರಿ. ಇವ್ರು ನಮ್ಮ ಮಾಸ್ತರ್ ಗುಂಡಪ್ಪ ಮಾಸ್ತರ್ ತಣ್ಣಗಿರ್ಲಾರ್ದ ಪರಿಸರದ ಬಗ್ಗೆ ದೊಡ್ಡ ದೊಡ್ಡ ಭಾಷಣ ಬಿದ್ದಿದ್ರೆ ಪರಿಸರ ಅನುಕೂಲ ಆಕತಿ, ಎಲ್ಲಾರು ಗ್ಯಾಸ್ ಗೊಬ್ಬರ ಮಾಡ್ರಿ ಅಂತ ಹೇಳಿ ಅದಕ್ಕೆ ಅವ್ರು ಇವ್ರಿಗೊಂದ್ ಗ್ಯಾಸ್ ಕೊಟ್ಟಿದಾರೆ ಸಗಣಿದ. ಹಿಂಗಾಗಿ ಮಾಸ್ತರ್ ಹೆಂಡತಿ ಎಲ್ಲಾ ಕಡೆಯಿಂದ ಸಗಣಿ ಇಡತ್ರಿ, ಸಗಣಿ ಇಡಿಸ್ಲಿ ಅಂತ ನನಗ್ ಗಂಟು ಬಿದ್ದಾಡ್ರಿ. ಅದಕ್ಕೆ ಹಿಂಗಾಗಿ ಸಗಣಿ ಇಡ್ರಿ ಅಂದ್ರಿ. ಗೌಡ್ರ, ನೀವು ತಪ್ಪು ತಿಳ್ಕೊಬೇಡ್ರಿ, ನಿಮ್ ಕೈ ಮುಗಿದು ಹೇಳ್ತೀನಿ, ಅಷ್ಟು ಮಾಡಿ ಸಗಣಿ ಇಟ್ಟು ಪುಣ್ಯ ಕಟ್ಕೋರಿಪ್ಪ.
ಏನಾಗಿರಿ ನೀವು? ಹಿಂದಿಲ್ಲ ಮುಂದಿಲ್ಲ ಮಾಸ್ತರ್ ಸಗಣಿ ಯಾರ್ತಿ? ಅವ್ರೇನ್ ತಪ್ಪು ಮಾಡಂತ ನಾ ತಿಳ್ಕೊಂಡಿದ್ದೆ. ಆ ತೋಡ್ರಿ, ನಾಗಪ್ಪ ಹೇಳಿ ಸಗಣಿ ಇಡಿಸ್ತೇನೆ.
ಸಗಣಿ ವ್ಯವಹಾರ ಅಂದ್ರ ಹಂಗ್ರಿ ಗೌಡ್ರ.
ತಪ್ಪು ತಿಳ್ಕೊಬೇಡ್ರಿ. ಹೆಂಗಾರ ಮಾಡಿ ನಿಮ್ಮ ಆಳ್ಬನ್ ಕಡೆಯಿಂದ ನಾಳೆ ನಾವು ಸಗಣಿ ಕಳಿಸ್ರಿ. ಬರ್ತೇನೆ ಗೌಡ್ರ, ನಾನು ಬರ್ತೇನೆ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?